ಕುಷ್ಟಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ನಶಾಮುಕ್ತ ದಿನಾಚರಣೆ ನಿಮಿತ್ತ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ SV Dani ಮಾತನಾಡಿ, ಮತ್ತು ತರಿಸುವ ಪದಾರ್ಥಗಳನ್ನು ಸೇವಿಸಿ ವಿದ್ಯಾರ್ಥಿಗಳು ಹಾಗೂ ಯುವಜನತೆ ಹಾಳಾಗುತ್ತಿದ್ದಾರೆ. ಈ ಸಂಬಂಧ ಅರಿವು ಮೂಡಿಸುವ ಸಲುವಾಗಿ ನಶಾಮುಕ್ತ ದಿನ ಆಚರಿಸಲಾಗುತ್ತಿದೆ. ವಿದ್ಯಾರ್ಥಿಗಳು ಹಾಗೂ ಯುವಜನತೆ ಪ್ರತಿಜ್ಞೆ ಮಾಡಿದಂತೆ ಜೀವನದಲ್ಲಿ ನಡೆದುಕೊಳ್ಳಬೇಕಿದೆ ಎಂದರು. ಕಾಲೇಜಿನ NSS ಸಂಯೋಜಕ ಎಸ್ ಭೋಜರಾಜ್ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಂಯೋಜಕ ಚಂದ್ರಶೇಖರ್ ಹಿರೇಮನಿ ಹಾಗೂ ಕಾಲೇಜಿನ ಉಪನ್ಯಾಸಕರು ಪಾಲ್ಗೊಂಡಿದ್ದರು.
ಈ ಸಂಸ್ಥೆಯಲ್ಲಿ ಈ ಕಾರ್ಯಕ್ರಮ ಇವತ್ತು ನಶಾ ಮುಕ್ತ ದಿನಾಚರಣೆ. ನಮ್ಗೆಲ್ಲ ಗೊತ್ತಿರ್ಬೋದು ನಶೆ ಅಂದ್ರೆ ಏನು ಅಂತ. ಮತ್ತು ಬರುವಂತ ಏನು ಪದಾರ್ಥ ಯಾವುದೇ ನಾವು ಸ್ವೀಕರಿಸಲಿ, ಅದು ನಶೆ ಅಂತೇಳಿ. ಅದು ನಮ್ಗೆ ಗುಟ್ಕಾದಿಂದ ಹಿಡ್ಕೊಂಡು ಮಾದಕ ಪದಾರ್ಥ, ಅದು ಆಲ್ಕೋಹಾಲ್ ತಗೊಳ್ಳೋದಾಗ್ಲಿ, ಗಾಂಜಾ ಅಫೀಮ್ ಸೇವಿಸೋದಾಗ್ಲಿ, ಮತ್ತೊಂದು ಪದಾರ್ಥವನ್ನ ಈ ವಿದ್ಯಾರ್ಥಿ ಯುವಜನರು ಇವತ್ತು ಅದನ್ನ ಸ್ವೀಕರಿಸಿ ಎಷ್ಟೋ ಅನಾಹುತಗಳಿಗೆ ಇವತ್ತು ದಾರಿ ಆಗ್ತಿದೆ. ಅದಕ್ಕೆ ಅದನ್ನ ನಿಷೇಧಿಸಬೇಕು, ಅದನ್ನ ವಿದ್ಯಾರ್ಥಿ ಯುವಜನರಿಂದ ತೆಗೆದುಹಾಕ್ಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ಇವತ್ತೇನ್ ಮಾಡಿದ್ರು ಅಂದ್ರೆ, ಇಲಾಖೆ ಅವರಿಗೆ ಅರಿವನ್ನ ಉಂಟು ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಆಚರಿಸಿ ಅದರ ಒಂದು ವರದಿಯನ್ನ ಇಲಾಖೆಗೆ ನೀಡಬೇಕು. ಅದನ್ನ ಮತ್ತೆ ನಾವೇನಂತಂದ್ರ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಅದನ್ನು ತಲುಪಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಆ ಇಲಾಖೆಯ ಕೋಆರ್ಡಿನೇಟರ್ ಇಲ್ಲಿ ಅಂತ ಬಂದು ನಮ್ಮೊಂದಿಗೆ ಕಾರ್ಯಕ್ರಮವನ್ನ ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಔಚಿತ್ಯವನ್ನ ಕುರಿತು ತಾವು ತಿಳ್ಕೊಂಡು ಆಚರಿಸಿದ್ದೆ ಆದ್ರೆ ತಮ್ಮ ಬದುಕು ಹಸನವಾಗುತ್ತೆ. ಇದನ್ನೇ ಇವತ್ತು ಕಳೆದ ಒಂದು ವಾರಗಳ ಹಿಂದೆ ಆಗಸ್ಟ್ 1ರಂದು ವ್ಯಸನ ಮುಕ್ತ ದಿನಾಚರಣೆ ಅಂತೇಳಿ ನಮ್ಗೆ ಪಕ್ಕದಲ್ಲಿರ್ತಕ್ಕಂಥ ಇಳಕಲ್ ನಗರದ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು. ಅದರ ಉದ್ದೇಶ ಏನಂತಂದ್ರೆ, ವಿದ್ಯಾರ್ಥಿ ಯುವಜನರಲ್ಲಿ ಯಾವುದೇ ಮಾದಕ ವಸ್ತುಗಳನ್ನ ಸೇವಿಸಬಾರ್ದು. ಮಾದಕ ವಸ್ತುಗಳನ್ನ ಸೇವಿಸಿದ್ರೆ ಅದಂದ್ರೆ ಆರೋಗ್ಯಕ್ಕೆ ಹಾನಿಕರ. ಆ ದಿಶೆಯಲ್ಲಿ ವ್ಯಸನ ಮುಕ್ತ ದಿನಾಚರಣೆಯನ್ನು ಕೂಡ ನಮ್ಮ ಕಾಲೇಜಿನಲ್ಲಿ ನಾವು ಅವತ್ತು ಭಾವಚಿತ್ರ ಪೂಜೆಯನ್ನು ಮಾಡಿ ಆಚರಿಸಿದ್ವಿ. ಅವರ ಉದ್ದೇಶ ಕೂಡ ಅದೇ. ಮತ್ತೆ ನಮಗೆ ಮಹಾತ್ಮ ಗಾಂಧೀಜಿಯವರು ಮದ್ಯಪಾನ ನಿಷೇಧ ಮಾಡಬೇಕು ಅಂತ ಹೇಳಿ ಅವತ್ತೇ ಅವರು ಹೋರಾಟ ಮಾಡಿದ್ರು. ಅಲ್ಲಿಂದ ಆರಂಭಗೊಂಡು ಇವತ್ತು ಅನೇಕ ಸಂಘ ಸಂಸ್ಥೆಗಳು ಈ ಕೆಲಸ ಮಾಡ್ತಾವ. ಅದರಲ್ಲಿ ಮಹಂತಪ್ಪರ ಮಠ ಮಾಡುತ್ತೆ ವ್ಯಸನ ಮುಕ್ತ ಕಾರ್ಯಕ್ರಮಗಳನ್ನ. ಅಂದ್ರೆ ನಮ್ಮಲ್ಲಿ ಕೂಡ ಇವತ್ತು ನಿಡಶೇಸಿಯ ಕರಿಬಸವ ಶಿವಾಚಾರ್ಯರು ಪ್ರತಿ ಹಳ್ಳಿಗಳಿಗೆ ಅಡ್ಡಾಡಿ ನಿಮ್ಮ ಚಟಗಳನ್ನ ನನ್ನ ಜೋಳಿಗೆಗೆ ಹಾಕ್ರಿ ಅಂತ ಹೇಳಿ ಅವರು ಇವತ್ತು ಪಾದಯಾತ್ರೆಯನ್ನ ಸುಮಾರು ಒಂದು 25-30 ಹಳ್ಳಿಗಳಲ್ಲಿ ಇವತ್ತು ಮಾಡಿ ಆ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಕೂಡ ಜರುಗ್ತಾ ಇದೆ. ಹಾಗೆಯೇ ತಮ್ಗೆಲ್ಲ ಗೊತ್ತಿರ್ಬೋದು, ಧರ್ಮಸ್ಥಳ ಮಂಜುನಾಥ ಸ್ವಸಹಾಯ ಗುಂಪುಗಳವರು ಕೂಡ ವ್ಯಸನ ಮುಕ್ತ ದಿನಾಚರಣೆಯ ನಿಮಿತ್ತ ಅವ್ರು ಏನ್ ಮಾಡ್ತಾರಂದ್ರ ಮದ್ಯ ವರ್ಜನ ಶಿಬಿರಗಳನ್ನ ಏರ್ಪಡಿಸ್ತಾರ.
ಅಂದ್ರೆ ಯಾರು ಕೂಡ ಅಂದ್ರ ಈ ಕುಡಿತಕ್ಕೆ ಒಳಗಾದಂತ ಇದ್ರು ಅಂತಾರೆ, ಅಂತ ಕುಟುಂಬದವರಿಗೆ ತರಬೇತಿ ಕೊಟ್ಟು ಶಿಬಿರಗಳನ್ನು ನಡೆಸಿ ಅದರಿಂದ ಹೊರತಂದು ಹೊಸ ಬದುಕನ್ನು ಅವರು ಕಟ್ಟಿಕೊಳ್ಳಿ, ಅವರ ಜೀವನ ಉತ್ತಮವಾಗ್ಲಿ ಅಂತೇಳಿ ಆ ಸಂಘ ಸಂಸ್ಥೆಗಳು ಇವತ್ತು ಬೇರೆ ಬೇರೆ ಕೇಂದ್ರಗಳಲ್ಲಿ ಇವತ್ತು ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಘನ ಸರ್ಕಾರ ಕೂಡ ಇವತ್ತು ಇಂತಹ ಮಾದಕ ವಸ್ತುಗಳಿಂದ ವಿದ್ಯಾರ್ಥಿ ಯುವಜನರು ದೂರ ಇರಬೇಕು, ಅವರ ಬದುಕು ಆರೋಗ್ಯಪೂರ್ಣ ಆಗ್ಬೇಕು, ಅದಕ್ಕೆ ಬಲಿಯಾಗಿ ಒಂದು ಅಮೂಲ್ಯವಾದಂತಹ ಜೀವನವನ್ನ ಹಾಳು ಮಾಡ್ಕೊಳ್ಬಾರ್ದು. ಆ ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಈ ಇಲಾಖೆ ಹಮ್ಮಿಕೊಂಡಿದ್ದು, ಇಲಾಖೆಯ ಪರವಾಗಿ ಇಲ್ಲಿ ಅಂತ ನಾವು ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತ ಪ್ರತಿಜ್ಞಾ ವಿಧಿಯನ್ನ ನಮ್ಮ ಕಾಲೇಜಿನ NSS ಸಂಯೋಜಕರಾದಂತ ಶ್ರೀಯುತ ಭೋಜ್ರಾಜ್ ಎಸ್ ಸರ್ ಅವರು ಆ ಪ್ರತಿಜ್ಞಾ ವಿಧಿಯನ್ನ ಇಲ್ಲಿ ಬೋಧಿಸ್ತಾರೆ. ಹಾಗಾಗಿ ದಯಮಾಡಿ ಎಲ್ಲರೂ ತಮ್ಮ ಕೈಯನ್ನ ಮುಂದೆ ಮಾಡಿ ಆ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಬೇಕು ಅಂತೇಳಿ ತಮ್ಮಲ್ಲಿ ಕೋರ್ಕೊಳ್ತೀನಿ.
ಯುವಕರು ರಾಷ್ಟ್ರದ ಶಕ್ತಿಯಾಗಿದ್ದಾರೆ.
ಯುವಕರು ರಾಷ್ಟ್ರದ ಶಕ್ತಿಯಾಗಿದ್ದಾರೆ.
ಯುವಶಕ್ತಿಯ ಸಮಾಜ
ಯುವಶಕ್ತಿಯ ಸಮಾಜ
ಮತ್ತು ದೇಶದ ಅಭಿವೃದ್ಧಿಯಲ್ಲಿ
ದೇಶದ ಅಭಿವೃದ್ಧಿಯಲ್ಲಿ
ಪ್ರಮುಖ ಕೊಡುಗೆಯನ್ನು ಹೊಂದಿದ್ದಾರೆ.
ಪ್ರಮುಖ ಕೊಡುಗೆಯನ್ನು ಹೊಂದಿದ್ದಾರೆ.
ನಶಾಮುಕ್ತ ಭಾರತ
ನಶಾ ಮುಕ್ತ ಭಾರತ ಅಭಿಯಾನದಲ್ಲಿ ಗರಿಷ್ಠ ಸಂಖ್ಯೆಯ ಯುವಕ ಯುವತಿಯರು ಸೇರುವುದು ಬಹಳ ಮುಖ್ಯ.
ಅಭಿಯಾನದಲ್ಲಿ ಗರಿಷ್ಠ ಸಂಖ್ಯೆಯ ಯುವಕ ಯುವತಿಯರು ಸೇರುವುದು ಬಹಳ ಮುಖ್ಯ. ದೇಶದ ಈ ಸವಾಲನ್ನು
ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು
ಸ್ವೀಕರಿಸಿ ಇಂದು ನಾವು ನಶಾಮುಕ್ತ ಭಾರತ
ನಶಾಮುಕ್ತ ಭಾರತ
ಅಭಿಯಾನದಡಿಯಲ್ಲಿ ಒಂದಾಗುತ್ತಿದ್ದೇವೆ.
ಅಭಿಯಾನದಡಿಯಲ್ಲಿ ಒಂದಾಗುತ್ತಿದ್ದೇವೆ.
ಸ್ನೇಹಿತರು, ಕುಟುಂಬ, ಸಮಾಜ ಮಾತ್ರವಲ್ಲದೆ ನಾವು ಸಹ ಮಾದಕ ವ್ಯಸನ ಮುಕ್ತರಾಗುತ್ತೇವೆ.
ಸ್ನೇಹಿತರು, ಕುಟುಂಬ, ಸಮಾಜ ಮಾತ್ರವಲ್ಲದೆ ನಾವು ಸಹ ಮಾದಕ ವ್ಯಸನ ಮುಕ್ತರಾಗುತ್ತೇವೆ.
ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು.
ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು.
ಆದ್ದರಿಂದ ನಾವೆಲ್ಲರೂ ಸೇರಿ ನಮ್ಮ ಕೊಪ್ಪಳ ಜಿಲ್ಲೆಯನ್ನು
ಆದ್ದರಿಂದ ನಾವೆಲ್ಲರೂ ಸೇರಿ ನಮ್ಮ ಕೊಪ್ಪಳ ಜಿಲ್ಲೆಯನ್ನು ಮಾದಕ ವ್ಯಸನ ಮುಕ್ತಗೊಳಿಸಲು ದೃಢ ನಿರ್ಧಾರ ಕೈಗೊಳ್ಳೋಣ.
ಮಾದಕ ವ್ಯಸನ ಮುಕ್ತಗೊಳಿಸಲು ದೃಢ ನಿರ್ಧಾರ ಕೈಗೊಳ್ಳೋಣ. ನನ್ನ ದೇಶವನ್ನು ಮಾದಕ ದ್ರವ್ಯ ಮುಕ್ತಗೊಳಿಸಲು ನನ್ನ ಸಾಮರ್ಥ್ಯಕ್ಕನುಗುಣವಾಗಿ
ನನ್ನ ದೇಶವನ್ನು ಮಾದಕ ದ್ರವ್ಯ ಮುಕ್ತಗೊಳಿಸಲು ನನ್ನ ಸಾಮರ್ಥ್ಯಕ್ಕನುಗುಣವಾಗಿ ಸಾಧ್ಯವಿರುವ ಎಲ್ಲವನ್ನು ಮಾಡುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಸಾಧ್ಯವಿರುವ ಎಲ್ಲವನ್ನು ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.